ತ ಆಡ್ತಾ ಇದ್ರಿ ಎಷ್ಟು ದಿವಸ ಐತ್ರ ಸರ್ ಈಗ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಾಗ ರೀ ಹತ್ತನಿ ಒಳಗ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂಗೆ ದೌರ್ಜನ್ಯ ಕಾಯ್ದೆ ಸಂಬಂಧಪಟ್ಟ ಗೋಡೆ ಬರ ರೀ ಎರಡ್ ಸಾವಿರದ ಇಪ್ಪತ್ತೆರಡು ಇಲ್ಲಿವರೆಗೂ ಮೂರು ವರ್ಷ ಆಯ್ತು ರೀ ಸರ ಈಗ ನಾವು ಪ್ರಾಪರ್ ನಮ್ಮದು ಹುಕ್ಕೇರಿ ನಾವು ಉಕ್ಕೇರಿಯಿಂದ ಇಲ್ಲಿವರೆಗೂ ಅಂದ್ರೆ ಮೂರು ವರ್ಷ ಆತ್ರ ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಅಪಾಯಿಂಟ್ ನೋಡ್ ಮಾಡಿ ನಾವು ಹಿಡಿಯೋಗಳಿಗೆ ಭೇಟ್ರಿ ಕಡಿಮೆ ಅಂದ್ರೆ ಒಂದು ಹತ್ತು ಸರಿ ಅವರಿಗೆ ಭೇಟಿ ಆಗಿದೆ ಅವರ ಬಿಲ್ ಕೊಡ್ತೀವ ಅಂತಾರೆ ಸರ್ ಇಲ್ಲಿವರೆಗೂ ಯಾವುದೇ ಬಿಲ್ಗಳನ್ನು ಪೇಡ್ ಮಾಡಿದ್ದೀವಿ ಸರಿ ಆಶ್ವಾಸನೆ ಕೊಡ್ತಾರೆ ನಾಲ್ಕು ದಿವಸ ಬಿಟ್ಟು ಕೊಡ್ತೀವಿ ರೀ ಎಂಟು ದಿವಸ ಬಿಟ್ಟು ಕೊಡ್ತೇವೆ ಅಂತ ರೀ ಆದರೆ ಯಾವುದೇ ರೀತಿಯಿಂದ ಇಲ್ಲಿವರೆಗೂ ನಮ್ದು ಯಾವುದೇ ರೀತಿ ಬಿಲ್ಗಳು ಪೇಡ್ ಮಾಡಿಲ್ಲ ರೀ ಇದಕ್ಕೋಸ್ಕರ ನಾವು ತಾಲೂಕ್ ಪಂಚಾಯತಿಗೂ ಹೋಗಿಸಿಂದ ಲೆಟ್ರ್ ಕೊಟ್ಟಿಗೆಷಿಂದ ಅವ್ರಿಗೂ ಭೇಟಿ ಆಗಿದ್ದೇವೆ ರೀ ಈಗ ಅವರು ಕೂಡ ಹಾಗೆ ಹೇಳಿದ್ದಾರೆ ಆದರೆ ನಮ್ಗೆ ಇದು ಇದರಿಂದ ಭಾಳ ತೊಂದರೆ ಆಗಿಬಿಟ್ಟೈತೆ ರೀ ಯಾವ್ಯಾವ ಪಂಚಾಯತಿ ರೀ ನಾವು ಇಲ್ಲಿ ಹತ್ತನೇ ತಾಲೂಕು ಒಳಗೆ ರೀ ಟೋಟಲ್ ಇನ್ನು ಹನ್ನೊಂದು ಪಂಚಾಯತಿ ನಮ್ಗೆ ಬಿಲ್ ಮಾಡ್ಬೇಕು ರೀ ಯಾವ್ಯಾವ ಪಂಚಾಯತಿಗಳು ಶಂಕರ ರೀ ಸರ್ ಒಂದು ಮೂವತ್ತು ಸಾವಿರ ರೂಪಾಯಿ ಬಿಲ್ ಐತ್ರಿ ಆಮೇಲೆ ಪಿ ಕೆ ನಾಗನೂರು ರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕು ರೀ ಹಳ್ಳ್ಯಾಳ ಹತ್ತು ಸಾವಿರ ರೂಪಾಯಿ ಐತ್ರಿ ಮಲಾಬಾದು ಮೂವತ್ತು ಸಾವಿರ ರೂಪಾಯಿ ಐತೆ ಆಮೇಲೆ ಜುಂಜರ್ವಾಡು ಹದಿನೈದು ಸಾವಿರ ರೂಪಾಯಿ ಕನ್ಯಾಳು ಹನ್ನೆರಡು ಸಾವಿರ ರೂಪಾಯಿ ಹೋಹಳ್ಳಿ ಹದಿನೈದು ಸಾವಿರ ರೂಪಾಯಿ ಐತ್ರಿ ಆಮೇಲೆ ಮಧುಭಾಮಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕು ರೀ ಸಿದ್ದೇವಾಡಿ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು ಸರ್ ಹಿಂಗೆ ರೀ ಟೋಟಲ್ಲ ಹನ್ನೊಂದು ಪಂಚಾಯತಿ ಗ್ರಾಮ ಪಂಚಾಯ್ತಿ ಉಳುತ್ತವ್ರೆ ಸರ್ ನಮಗೆ ತಾಲೂಕು ಪಂಚಾಯತಿ ಒಳಗೆ ನೀವು ಇದನ್ನು ಕೊಟ್ಟರೆ ಏನಂತಾರೆ ಸರ್ ತಾಲೂಕು ತಾಲೂಕ್ ಇವ್ರಿಗೂ ಅವ್ರಿಗೂ ವಕೇಷನ್ದ್ದು ಭೇಟಿ ಆದರು ಸರ್ ಎರಡರಿಂದ ಮೂರು ಸಾರಿ ಅವ್ರಿಗೂ ಭೇಟಿ ಆಗಿದ್ರು ಸರ್ ಅವರು ಲೆಟ್ರ್ ಕೊಡೋಂಥೇಳಿದ್ರಿ ಲೆಟರ್ ಕೊಟ್ಟಿವ್ರಿ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆ ತೋರ್ಸೋಣ ಸರ್ ಸರ ಅದಕ್ಕೆ ಇದರಿಂದ ನಮಗೆ ಭಾಳ ತೊಂದರೆ ಆಗೈತೆ ರೀ ಇದರಿಂದ ಯಾವ್ದಾದ್ರೂ ನಮಗೆ ಕಳಕಳಿ ವಿನಂತಿ ಸರ್ ನಮಗೆ ನ್ಯಾಯ ಕೊಡಿಸ್ಬೇಕಂತ ನಮ್ಮ ಹೆಸರು ನಮ್ಮ ಹೆಸರು ಸಾಧಗೋಡ ನಾಗನೂರಿ ಅಂತಾರೆ ಸರ್ ನಮ್ದು ಪ್ರಾಪರ್ ಬುಕ್ ಕೇರಿ